Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡ್ಕೊ ಬಂದ್ರಲ್ಲ ಗುಡ್ ನ್ಯೂಸ್. ಎಸ್, ಇವಾಗ ಎಷ್ಟು ತಿಂಗಳು, ಏನು ಫಸ್ಟು ಸ್ಕ್ಯಾನಿಂಗಲ್ಲಿ ಏನೆಲ್ಲ ರಿಪೋರ್ಟ್ ಬಂದಿತ್ತು, ನಾನು ಆ ವ್ಲಾಗಲ್ಲಿ ಏನು ಹೇಳಿಲ್ಲ ನಿಮಗೆ. ಎಷ್ಟು ಮಂತ್ ಆಯಿತು ಅಂತ ನಾನು ಈ ವ್ಲಾಗಲ್ಲಿ ಹೇಳ್ತೀನಿ. ಕಂಪ್ಲೀಟಾಗಿ ವ್ಲಾಗ್ನ ನೋಡಿ. ನಮ್ಮ ಹಸ್ಬೆಂಡು ಬಂದ್ಬಿಟ್ಟಿದ್ದಾರೆ ನಮ್ಮ ಜೊತೆ ಈ ವ್ಲಾಗಲ್ಲಿ. ಯಾವಾಗಲೂ ನನ್ನ ಜೊತೆ ಇರಬೇಕು ಅನ್ನೋ ಆಸೆ ಅವರು. ಏನಾದ್ರು ಮಾತಾಡ್ತೀರಾ? ಅವ್ರು ಏನೋ ಮಾತಾಡಬೇಕು ಅಂತ ಬಂದವ್ರಿಗೆ ಏನು ಮಾತಾಡಿ?
ಹ್ಮ್. ಅಲ್ಲ, ನನ್ನ ನನ್ನ ವೈಫ್ಗೆ ನಾನು ಚಿನ್ನಿ ಅಂತ ಕರೆಯೋದು ಒಂದು ಸ್ವಲ್ಪ ಜನಕ್ಕೆ ಪ್ರಾಬ್ಲಮ್ ಅಂತೆ. ಸೊ ನನಗೇನು ಅಂತ ಗೊತ್ತಿಲ್ಲ. ಸೊ ಅವರು ಅವ್ರು ಹೆಂಗಿರ್ತಾರೋ ಗೊತ್ತಿಲ್ಲ. ಸೊ ನಾವು ಮನೇಲಿ ಯಾವಾಗೂ ಹಿಂಗೆ ಇರ್ತೀವಿ. ಅವರು ನನ್ನ ಪೆಟ್ ನೇಮಲ್ಲಿ ಕರೆಯೋದು, ನಾನು ಅವ್ರನ್ನ ಪೆಟ್ ನೇಮಲ್ಲಿ ಕರೆಯೋದು, ಹಾಗೆ ಫಸ್ಟಿಂದನೂ ರೂಢಿಯಾಗಿದೆ. ನಾವೇನು ಸಡನ್ನಾಗಿ ಏನು ಚೇಂಜಸ್ಸು ಆ ಥರ ಏನು ಮಾಡಿಲ್ಲ.
ವಿಡಿಯೋದಲ್ಲಿ ಹೆಂಗಿದ್ದೀವಿ ಹೊರಗಡೆನೂ ಹಾಗೆ ಇರ್ತೀವಿ.
ವಿಡಿಯೋದಲ್ಲಿ ಹೆಂಗಿದ್ದೀವಿ, ಹೊರಗಡೆನೂ ಹಾಗೆ ಇದ್ದೀವಿ.
ವಿಡಿಯೋದಲ್ಲಿ ಒಂಥರ ಬಿಹೇವ್ ಮಾಡೋದು, ಮನೇಲಿ ಒಂಥರ ಇರೋದು. ಸೊ ಆ ಬುದ್ಧಿ ನಮಗೆ ಕಲಿಸ್ಕೊಟ್ಟು ಇಲ್ಲ. ಆ್ಯಂಡ್ ನಮ್ಮ ಹಸ್ಬೆಂಡ್ ಕೂಡ ಹಾಗಿಲ್ಲ. ಅದಕ್ಕೆ ನಾವು ಈ ರೀತಿ ಇರೋದು.
ಮತ್ತೆ ಇನ್ನೊಂದೇನಂದ್ರೆ, ಇವಳಿಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಬರೀ ವಾಮಿಟಿಂಗ್, ಅಪ್ಪುದ್ರಲ್ಲೂ ಹಾಗೆ ಆಯಿತು. ಸೊ ಸ್ಟಾರ್ಟಿಂಗ್ ಕನ್ಫರ್ಮ್ ಯಾವಾಗ ಆಯಿತು ಅವಾಗಿಂದ ವಾಮಿಟಿಂಗ್, ಡೇ ಒನ್ ಇಂದ ವಾಮಿಟಿಂಗು. ಸೊ ಹೆಂಗೆ ಅಂದ್ರೆ ಬರೀ ಎಳ್ನೀರು ಕುಡಿದ್ರು ವಾಮಿಟಿಂಗ್, ನೀರು ಕುಡಿದ್ರು ವಾಮಿಟಿಂಗ್, ಇವನ್ ಜ್ಯೂಸಸ್ ಕುಡಿದ್ರು ವಾಮಿಟಿಂಗು. ಸೊ ಆಮೇಲೆ ಅನ್ನದ ಸ್ಮೆಲ್ ಆಗಲ್ಲ, ಒಗ್ಗರಣೆ ಸ್ಮೆಲ್ ಆಗಲ್ಲ, ಅದಾಗಲ್ಲ ಇದಾಗಲ್ಲ ಅಂತ ಬರೀ ವಾಮಿಟಿಂಗ್ದೇ ಅವಳು ಯಾವಾಗೂ ಇದು ಮಾಡ್ತಿರ್ತಾಳಲ್ಲ. ಸೊ ಹಂಗಾಗಿ ಅವಳು ಈಗ ಸದ್ಯಕ್ಕೆ ಅಡುಗೆ ಮಾಡ್ತಾ ಇಲ್ಲ. ಸೊ ನಾನೇ ಮಾಡ್ತಾ ಇರೋದು, ಮಾಡ್ಸೋದು ಇಲ್ಲ.
ಮಾಡಿಸೋದು ಇಲ್ಲ.
ಸೊ ಹೆಂಗೆ ಅಂತಂದ್ರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಅವ್ರನ್ನ ಹೆಂಗ್ ಎಷ್ಟು ಕೇರ್ ಆಗಿ ನೋಡ್ಕೋತೀವೋ ಅಷ್ಟು ನಮಗೆ ಒಳ್ಳೇದಲ್ವಾ ನೆಕ್ಸ್ಟ್ ಡೆಲಿವರಿಗೆ, ಮತ್ತೆ ಪಾಪು ಬೆಳವಣಿಗೆನೂ ಚೆನ್ನಾಗಾಗತ್ತೆ. ಸೊ ಹಾಗೆ ನಾವು ನೋಡ್ಕೋಬೇಕು. ಬರೀ ಅವರೊಬ್ರು ಮಾತ್ರ ಇದು ಮಾಡ್ಕೋಬೇಕು, ನಾವೇನು ಇಲ್ಲ ನಮ್ಮ ಪಾಡಿಗೆ ನಾವು ಇದ್ಬಿಡೋಣ ಆ ಥರ ಇಲ್ಲ. ಸೊ ಇಬ್ರಿಗೂ ಅದು ಪ್ರೆಗ್ನೆನ್ಸಿ ಜರ್ನಿ ಇಬ್ರಿಗೂ ಅದನ್ನು ಫೀಲ್ ಮಾಡ್ಬೇಕು ಇಬ್ರು. ಸೊ ಹೆಂಗೆ ಅವರು ಒಳಗಡೆ ಫೀಲ್ ಮಾಡ್ತಿರ್ತವೆ, ನಾವು ಹಾಗೇನೆ ಅದನ್ನ ಫೀಲ್ ಮಾಡಿ ಮಾಡೋದ್ರಿಂದ ಇಬ್ರು ಅಂದ್ರೆ ಏನು ನಮ್ಮಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಲಿ ಏನಾಗ್ಲಿ ಬರಲ್ಲ ಅನ್ನೋದು ನಂದಿದು.
ಹೌದು ಹೌದು. ಆ್ಯಂಡ್ ಅದು ಅನುಭವ ಇರಲ್ವಲ್ಲ ಚಿನ್ನಿ, ಅದಕ್ಕೆ ಹಂಗೆ ಆಡ್ತಾರೆ.
ಹ್ಮ್
ಬಟ್ ನಮ್ಗೆ ದೇವ್ರು ಹೆಂಗೆ ಅಂದರೆ ಗೈಸ್, ನಿಜವಾಗ್ಲೂ ಕೇಳಿದ ತಕ್ಷಣ ನಮ್ಗೆ ಆಗುತ್ತೆ ಅಂತ ನಾವು ಎಕ್ಸ್ಪೆಕ್ಟೇಷನ್ನೇ ಇಲ್ಲ.
ಹ್ಮ್
ಯಾಕಂದರೆ ನಾವು ಈ ಮಂತ್ ಪ್ಲ್ಯಾನ್ ಮಾಡ್ತೀವಿ, ನೆಕ್ಸ್ಟ್ ಮಂತ್ ನಿಲ್ಲುತ್ತೆ ಅನ್ನೋದು ಗೊತ್ತಿತ್ತು. ಬಟ್ ಆದರೆ ತಕ್ಷಣ ಏನೇ ಆಗಿರ್ಬೋದು, ನಮ್ಗೆ ಏನೇ ಒಂದು ಮಾಡ್ತೀವಿ ಒಂದು ಕೆಲಸ ಅಂದರೂ ನಾವು ಹಿಂಗೆ ಅಂದ ತಕ್ಷಣ ಟಕ್ ಅಂತ ದೇವರು ಪ್ರತಿಫಲ ಕೊಟ್ಬಿಡ್ತಾನೆ. ಅದೊಂದೇ ನಮಗೆ ಖುಷಿ. ಎಸ್ ಗೈಸ್, ಇವಾಗ ನಾವು ಸ್ವಲ್ಪ ಹೊರಗಡೆ ಹೋಗಬೇಕು ಆ್ಯಂಡ್ ಅಪ್ಪು ಸ್ಕೂಲ್ ಹತ್ರ ಹೋಗಬೇಕು.
ಅಪ್ಪು ಸ್ಕೂಲ್ ಹತ್ರ ಹೋಗ್ಬೇಕು,
ಆ್ಯಂಡ್ ನನಗೂ ಚೆಕಪ್ ಇದೆ,
ಮತ್ತು ನಂಗೂ ಇನ್ನೂ ವರ್ಕ್ ಇದೆ, ಅದೆಲ್ಲ ಮುಗಿಸ್ಕೊಂಡು ಬರ್ಬೇಕು.
ಇವ್ರಿಗಿನ್ನೂ ವರ್ಕ್ ಇದೆ.
ಏನು ಯಾವಾಗಲೂ ಬ್ಯುಸಿ ಬ್ಯುಸಿ ಅಂತ ಹೇಳ್ಕೊಳಕ್ಕಾಗಲ್ಲ. Always he is busy person, ಯಾವಾಗಲೂ ಬ್ಯುಸಿ. ಬಟ್ ಅದನ್ನು ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಒಂದು ನಾಲ್ಕು ಗಂಟೆ ರಾತ್ರಲ್ಲಿ ಅದು ವೀಡಿಯೋ ಮಾಡ್ಬೋದು, ನನ್ನ ಗಂಡ ನೋಡಿ ಕೆಲಸ ಮಾಡ್ತಾ ಇದ್ದಾನೆ ಅಂತ. ಸೊ ಅದರ ಅವಶ್ಯಕತೆ ಇಲ್ಲ, ಹೇಳಿದ್ರೆ ಸಾಕು. ಆ್ಯಂಡ್ ಎಸ್ ಗೈಸ್, ಹೊರಡೋಣ ನೋಡೋಣ ಚಿನ್ನಿ, ಲೇಟ್ ಆಗೋದು. ವೇಲ್ ಕೊಡಮ್ಮ. ನಮ್ಮ ಪ್ರಮೋದ್ ಅವರು ವೇಲ್ ಬೇಡ ಅಂದೆ ಗೈಸ್, ಕ್ಯಾಕ್ರಸ್ ಮಕ್ಕೋಗಿದ್ರು. ಹೆಂಗೆ ಎದುರುಗೋತೀನಿ ಗೊತ್ತಾ ಗೈಸ್? ಮುಂಚೆ ಏನಾದ್ರು ನಾನು ತಪ್ಪು ಮಾಡಿದ್ರೆ ಎದುರು ಬಿಡ್ತೀನಿ ನಾನು, ಅಷ್ಟೆಲ್ಲ ಇದು ಮಾಡಲ್ಲ. ಗಂಡ ಅಂದರೆ ಎದುರಲೇಬೇಕು, ಅದು ಹಾಗೇನೆ. ಇವಾಗ ನಾನು ಎಷ್ಟು ಕೇರ್ ಮಾಡ್ತಾರೆ ಅವರು, ಅವರೆಲ್ಲ ನಾನು ಕೇಳಬೇಕಲ್ವ ಗೈಸ್? ಕೆಲವೊಂದು ಜನಕ್ಕೆ ಏನು ಗೊತ್ತು, ಗಂಡ ಅಡುಗೆ ಮಾಡಾಕ್ತಾನೆ ತಿಂಡ ಕೂತ್ಕೊಳ್ಳೋದು. ಪ್ರೆಗ್ನೆಂಟ್ ಆಗಿ ನೀವು ಗೊತ್ತಾಗುತ್ತೆ, ಆಗಿಲ್ಲ ಅದ್ರ ಅನುಭವ ಇಲ್ಲ ಅಂದರೆ ಸುಮ್ಮ ಮಾತಾಡೋದು ಕೂತ್ಕೊಂಡು ನಾಯಿ ಬೊಗ್ಳದಂಗೆ. ನಾಯಿ ಬೊಗ್ಳಿದ್ರೆ ದೇವಲೋಕ ಹಾಳಾಗುತ್ತೆ ಗೈಸ್. ಸೊ ಬನ್ನಿ, ನಾನು ನನ್ನ ಮಗು ಆರೋಗ್ಯ important. So I am always happy. ಹ್ಯಾಪಿಯಾಗಿ ನನ್ನ ಗಂಡನ ನೋಡ್ಕೋತಾರೆ, ನಮ್ಮ ಅಪ್ಪ ಅಮ್ಮ ನಮ್ಮಮ್ಮ ಬಂದ್ಬಿಡು ಬಂದ್ಬಿಡು ಅಂತ, ಬಟ್ ನಮ್ಮ ಹಸ್ಬೆಂಡು ನಾನೇ ನೋಡ್ಕೋಬೇಕು ಅಂತ. ಅಪ್ಪದ್ರಲ್ಲೂ ಅವರೇ ನೋಡ್ಕೊಂಡಿದ್ದು, ಇದರಲ್ಲೂ ಅವರೇ ನೋಡ್ಕೋತಾ ಇದ್ದಾರೆ. ಎಸ್ ಹೊರಡ. ಎಸ್ ಗೈಸ್, ಹೊರಟ್ವಿ ನಾವು. ಅಪ್ಪು ಇಲ್ವಲ್ಲ ಮೇಲ್ಗಡೆ, ನಾವು ಸನ್ ರೂಫ್ ಓಪನ್ ಮಾಡಿಲ್ಲ. ಇವಾಗ ಹೋಗ್ತಾ ಇದೀವಿ. ಏನು ಹೇಳ್ತೀರಲ್ಲ ರೀ?
ಹೌದು ಚಿನ್ನಿ, ಯಾವುದಕ್ಕೂ ತಲೆ ಕೆಡ್ಸ್ಕೊಬೇಡ. ಕೆಲವೊಬ್ರು ಫೇಮಸ್ ಆಗಕ್ಕೆ ಅಂತಾನೆ ಹಂಗೆ ಹಿಂಗೆ ಅನ್ಕೋತ ಮಾತಾಡ್ತಾ ಇರ್ತಾರೆ. ಸೊ ಅದಕ್ಕೆ ನಾವೇನಕ್ಕೆ ತಲೆ ಕೆಡ್ಸ್ಕೋಬೇಕು? ಇವಾಗ ನಿನ್ ಕಾನ್ಸಂಟ್ರೇಷನ್ ಏನಿದ್ರು ನೀನು ಪಾಪು ಅಷ್ಟೇ.
ಎಸ್ ಅಷ್ಟೇ. ಅವ್ರಿಗೆ ಆ ಭಾಗ್ಯ ಇಲ್ಲ, ನಮಗೆ ಆ ಭಾಗ್ಯ ಕೊಟ್ಟಿದ್ದಾನೆ, ನಾವು ಅನುಭವಿಸ್ತೀವಿ ಅಷ್ಟೇ. ಅದು ಕೇಳಿದ ತಕ್ಷಣ ದೇವರು ನಿಜವಾಗ್ಲೂ ಯಾರಿಗೂ ಕೊಡಲ್ಲ, ನಮಗೆ ಅದು ಖುಷಿ ಖುಷಿಯಿಂದನೇ ಕೊಟ್ಟಿದ್ದಾನೆ. ನಮ್ಮಿಬ್ಬರ ಪ್ರೀತಿ ಸಂಕೇತ. ಆ್ಯಂಡ್ we are four ಇವಾಗ ಅಲ್ಲ ಚಿನಿ?
ಹ್ಮ್ ಹ್ಮ್ ವಿ ತ್ರೀ ಆಗಿತ್ತು, ವಿ ಫೋರ್.
ಫೋರ್ ತ್ರೀ ಇತ್ತು, ಫೋರ್ ಇವಾಗ. ಆ್ಯಂಡ್ ಇನ್ನೊಂದೇನೆಂದರೆ ನಮಗೆ ಹೆಣ್ಣು ಮಗು ಬೇಕು ಅಂತ ತುಂಬ ಆಸೆ ಇದೆ. ಹೆಣ್ಣಾಗಲಿ ಗಂಡಾಗಲಿ ಅಕ್ಸೆಪ್ಟ್ ಮಾಡ್ತೀವಿ ನಾವು. ಗಂಡಾದರೂ ನಮ್ಮದೇನೆ, ಹೆಣ್ಣಾದರೂ ನಮ್ಮದೇನೆ. ಗಂಡಾದರೆ ಒಂದು ಸ್ವಲ್ಪ ನಮ್ಮ ಕಡೆ ಇನ್ನೂ ಕಣ್ಗಳು ಜಾಸ್ತಿ ಆಗುತ್ತೆ, ಹೆಣ್ಣಾದರೆ ಓ ಹೆಣ್ಣಾಯ್ತಲ್ಲ ಅಂತ ಸ್ವಲ್ಪ ಜನ ಖುಷಿ ಪಡ್ತಾರೆ. ಬಟ್ ಹೆಣ್ಣಾದರೆ ನಮಗಂತೂ ಅದರಷ್ಟು ಖುಷಿ ಇನ್ಯಾವುದೂ ಇಲ್ಲ ಅಲ್ಲ ಪಮ್ಮಿ?
ಹೌದು.
ಹ್ಞೂ ಎಸ್ ಗೋಯಿಂಗ್. ವೇಲ್ ಹಾಕಿದ್ದೀನಿ ಗೈಸ್, ಬೈಯಂಗಿಲ್ಲ ಪ್ರಮೋದ್ ಅವರು. ಬೈದರೆ ಹಿಂಗೆ ಹಿಡ್ದು ಬಿಡ್ತೀನಿ ಜುರ್ರ್ ಅಂತ ವೀಡಿಯೋನ. ಲಾಕ್ ಆಗಿರುತ್ತೆ, ಆಂಟಿ ತೆಗಿತಾರೆ.
ಅಪ್ಪು ನೋಡಿದ್ರೆ ಎಲ್ಲಿ ಬರ್ತೀನಿ ಅಂದ್ಬಿಡ್ತಾನ.
ಹಾಂ, ಹೇಳೋಕೆ ಶುರುನೇ ಮಾಡ್ಬಿಡ್ತಾನೆ ಪಮ್ಮಿ ನನ್ನ ನೋಡಿ. ಎಸ್ ಗೈಸ್, ಮುಗೀತು. ಏನೋ ಫೀಸ್ ಕಟ್ಟಬೇಕಿತ್ತು, ಏನೋ ಪೇಪರ್ದಂತೆ ಸಿಕ್ಸ್ ಫಿಫ್ಟಿ ಪೇ ಮಾಡಬೇಕು ಅಂತ ಹೇಳಿದರು. ಅವ್ನು ನಿನ್ನೆ ಬಂದುಬಿಟ್ಟು ಪೇಪರ್ ಕೊಡಬೇಕಂದೇನೋ ನ್ಯೂಸ್ ಪೇಪರ್ ತೊಗೊಂಡು ಅಂತ ಹೇಳ್ತಿದ್ದ.
ಹ್ಮ್
ಬಟ್ ನಮಗೇನು ಅಂತ ಅರ್ಥ ಆಗಿರಲಿಲ್ಲ. ಸ್ಕೂಲಿಂದನೇ ಕಾಲ್ ಬಂತು, ಸಿಕ್ಸ್ ಫಿಫ್ಟಿ ರುಪೀಸ್ ಕಟ್ಟಬೇಕು ಅಂದರೆ. ಯಾರು ಅರ್ಜೆಂಟು ಇವಾಗ ಕಟ್ಟಿಬಿಟ್ಟು ನಾವು ಹೊರಟ್ವಿ. ಸಿಟಿಲಿ ಸ್ವಲ್ಪ ನಂಗೆ ಕೆಲಸ ಇದೆ, ಪ್ರಮೋದ್ ಅವ್ರಿಗೂ ಇದೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ತೂ ಏನು ತುಂಟ ಅಂತೆ, ತೀಟೆ ಮಾಡ್ತಾನಂತೆ ಅಂದ್ಕೊಂಡೆಲ್ಲ ಹೇಳ್ತಾಯಿದ್ರು. ನಾವು ಸಿಟಿಗೆ ಹೋಗಿದ್ವಲ್ಲ ಕೆಲಸ ಇದೆ ಅಂತ, ಪ್ರಮೋದ್ ಅವರು ಏನಾದರೂ ಕುಡಿ, ಇಲ್ಲಾಂದರೆ ಸುಸ್ತಾಗ್ತೀಯ ನೀನು, ಆಲ್ರೆಡಿ ಟೈಮ್ ಆಗೋಗಿದೆ ಅಂದ್ಬಿಟ್ಟು ಜ್ಯೂಸ್ ಕೊಡಿಸಿದ್ರು. ನಾನು ಯಾಕಾದರೂ ಈ ಜ್ಯೂಸ್ ಕುಡಿದು ಬಿಟ್ಟೆ ಅನ್ನಿಸ್ಬಿಡ್ತು. ಆಗಲೇ ಇಲ್ಲ ಪ್ರಮೋದ್ ಅವ್ರು, ಇಲ್ಲ ನೀನು ಕುಡಿಲೇಬೇಕು, ಕುಡಿ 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 ಅಂದ್ಬಿಟ್ಟು ಕುಡಿಸಿದ್ರು. ಇವತ್ತಿನ ದಿನ ಫುಲ್ ನನಗೆ ಸುಸ್ತೇ ಆಗೋದು ಅಂದ್ಕೊಳ್ಳಿ. ಕಂಪ್ಲೀಟಾಗಿ ನನಗೆ ಆಗಲೇ ಇಲ್ಲ, ನನಗೆ ಹೊರಗಡೆ ಏನೂ ತಿನ್ನೋಕ್ಕಾಗ್ತಿಲ್ಲ. ಈ ಹೊರಗಡೆ ಆಟೋಮೆಟಿಕ್ಕಾಗಿ ನಾನು ಬಿಟ್ಬಿಟ್ಟಿದ್ದೀನಿ ಅಂದರೆ ಡೌಟ್ ಬರುತ್ತೆ ಅಂದ್ಬಿಟ್ಟು ಪ್ರಮೋದ್ ಅವ್ರು ಬಿರಿಯಾನಿ ತಂದರೆ ತಿನ್ನೋ ಥರ ತೋರಿಸ್ತಾ ಇದೆ. ಬಟ್ ನಾನು ತಿಂತಾನೇ ಇರಲಿಲ್ಲ. ಔಟ್ಸೈಡ್ ಫುಡ್ಡು ಕಂಪ್ಲೀಟಾಗಿ ನಾನು ತಿಂತಾನೇ ಇಲ್ಲ. ಇವಾಗ ನೋಡಿದ್ರೆ ಒಂಥರ ಆಗುತ್ತೆ, ಹಸ್ಕೊಂಡು ಬೇಕಾದರೂ ಬಂದುಬಿಡ್ತೀನಿ, ಹೊರಗಡೆ ಫುಡ್ ಮಾತ್ರ ತಿನ್ನೋಕ್ಕಾಗ್ತಿಲ್ಲ ನನಗೆ. ಅದು ಮುಂಚೆನೂ ಹಂಗೆ ಆಗ್ತಿತ್ತು, ಇವಾಗಲೂ ಹಂಗೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಮುಂಚೆ ನಾನು ಸಿಕ್ಕಾಪಟ್ಟೆ ಹೋಟೆಲ್ಸ್ಗೆ ಹೋಗ್ತಿದ್ದೆ, ಇವಾಗ ನಾನು ಅಷ್ಟು ಹೋಗ್ತಾ ಇಲ್ಲ. ಪ್ರಮೋದ್ ಅವರು ಮನೇಲೇ ನನಗೆ ನಾನು ಸಿಕ್ಕಾಪಟ್ಟೆ ಇದು ತಿಂತಾಯಿದ್ದೀನಿ, ವೆಜಿಟೇಬಲ್ಸ್ ತಿಂತಾಯಿದ್ದೀನಿ. ಆದ್ದರಿಂದ ಅವರು ತರಕಾರಿ ತರಕ್ಕೆ ಹೋಗಿದ್ರು. ಮತ್ತು ಬೆಂಡೆಕಾಯಿ ಪಲ್ಯ ಅಂತೂ ಗೈಸ್ ಸಿಕ್ಕಾಪಟ್ಟೆ ಇಷ್ಟ ನನಗೆ, ಅದನ್ನು ತೊಗೊಂಬಂದರು. ಅಪ್ಪೂ ಅಬ್ಬೂ ಪೂ ಕಳ ಕಳ
ಎಲ್ಲ ಹೊಸ್ಕೊಂಡು
ಬಿಡು ಬಿಡು, ಕೊಡೋದು ಬೇಡ ಅದನ್ನ, ಬಿಡು
ಬೇಡವಂತ ಅವನಿಗಿದು.
ಬಿಡು ಬಿಡು, ಎತ್ತಿಡು ಮೊದಲು, ಎತ್ತಿಟ್ಬಿಡು. ಕಲಿ ಏನೇನು ಒಳಗಡೆ ಬಂದು ಹೊರಗಡೆ ಬಂದೆಲ್ಲ ಹಾಕಿದ್ದಿಲ್ಲ ಮಗನೇ. ಹ್ಞೂ ಬಟ್ಟೆಗಳು ಕಾರ್ ಪಾರ್ಕಿಂಗ್ ಮಾಡಾಯ್ತು ಬಾ. ಆಟಾಡ್ತಾ ಇದ್ದಾ? ಏನಾಯ್ತು ಅಡಿಗಿಲಿ? I love you ಮಾಡೋ ಅಮ್ಮಗೆ. ಅಲ್ಲಿ ತಮ್ಮ ಬೇಕೋ ತಂಗಿ ಬೇಕೋ ಹೇಳು ಬೇಗ.
ಅಪ್ಪ ಅದು ತಗೊಬಂದಿದ್ಯಾ?
ಅಲ್ಲ ಹೇಳ್ಬಿಡು, ತಮ್ಮ ಬೇಕಾ ತಂಗಿ ಬೇಕಾ ಹೇಳ್ಬಿಡು. ತಮ್ಮ ಬೇಕಾ?
ತಮ್ಮ.
ಹಾಂ, ತಮ್ಮನ?
ತಮ್ಮ.
ಹುಡುಗಿ ಪಾಪು ಬೇಕಾ, ಹುಡುಗಿ ಪಾ ಹುಡುಗ ಪಾಪು ಬೇಕಾ?
ಹುಡುಗಿ ಪಾಪ.
ಹಾಂ, ಅದನ್ನೇ ತಮ್ಮ ತಂಗಿ ಅನ್ನೋದು. ಯಾವ್ದು ಬೇಕು ಈಗ ಹೇಳು?
ಅದೇ.
ಅದೇ ಬೇಕು. ಎಲ್ಲಾಯ್ತು ಪಾಪ?
ಇಲ್ಲಿ ಅಪ್ಪು ನಿಂಗಿದು ಇಲ್ಲಿ
ಎಲ್ಲಿತ್ತು ಪಾಪು? ಅಲ್ಲಿ ಏನೋ ತಂದಿದ್ದೀನಿ ನೋಡು.
ಹೊಸ ಬಾಟಲ್ ನಿಂಗೆ.
ಬೆಳಿಗ್ಗೆ.
ಅಯ್ಯೋ ಗೈಸ್, ಇವ್ನಿಗೆ ಎಷ್ಟು ಬಾಟಲ್ ತಂದು ಕೊಟ್ಟರು ಅಷ್ಟೇ. ಆವಾಗ ಒಂದು ನಾನ್ನೂರೈವತ್ತು ರೂಪಾಯಿ ಕೊಟ್ಟು ತಂದಿದ್ದು, ಇವಾಗ ಒಂದು ಇದು ಮುನ್ನೂರ ಎಂಬತ್ತಾ?
ಮುನ್ನೂರ
ಮುನ್ನೂರ
ಮುನ್ನೂರ ಎಂಬತ್ತು ಹೋಲ್ಸೇಲ್ ಅಲ್ಲಿ.
ಮುನ್ನೂರ ಎಂಬತ್ತು ಹೋಲ್ಸೇಲಲ್ಲಿ.
ಇಲ್ಲಿ ಇಲ್ಲಿ ಅಪ್ಪ ಇಲ್ಲಿ.
ಚೆನ್ನಾಗಿದೆ ಮಗನೇ, ಸೂಪರಾ? ಎಸ್ ಗೈಸ್, ಮನೆಗೆ ಬಂದು ನಂಗೆ ಫ್ರೆಶ್ ಅಪ್ ಆಗೋಕ್ಕೂ ಟೈಮ್ ಇಲ್ಲ. ಈ ಕಡೆ ಅವ್ರದ್ದೆಲ್ಲ ನಂಬರ್ಸ್ ಇದೆ, ಅದಕ್ಕೆ ನಾನು ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಪ್ರಮೋದ್ ಅವರು ಹಾಲು ಕೊಟ್ಟರು ಆ್ಯಂಡ್ ಮಿಕ್ಸ್ಚರ್ ಕೊಟ್ಟಿದ್ದಾರೆ. ನಾನು ಹೊರಗಡೆ ಹೋದರೆ ಇವಾಗ ಜಾಸ್ತಿ ಏನೂ ತಿನ್ನೋಕ್ಕಾಗ್ತಾಯಿಲ್ಲ. ಮತ್ತು ಜ್ಯುವೆಲರಿ ಸ್ಟಾಕ್ ಇರಲಿಲ್ಲ, ಆರ್ಡರ್ ಆಗಿರೋದೆಲ್ಲ ಅದನ್ನೆಲ್ಲ ಬುಕ್ ಮಾಡಿದೆ, ಇವತ್ತು ಬಂದಿದೆ. ಟೂ ಡೇಸ್ದೆಲ್ಲ ಇವತ್ತು ಬರ್ಕೋತಾ ಇದ್ದೀನಿ. ಅದಕ್ಕೆ ಹಾಲಾದರೂ ಕುಡಿದು ಬಿಡು, ಹೊರಗಡೆ ಏನೂ ತಿಂದಿಲ್ವಲ್ಲ ಅಂದ್ಬಿಟ್ಟು ಹಾಲು ಕೊಟ್ಟರು. ಇವನು ಅವ್ರ ಪಪ್ಪಂಗೆ ಎಂಥ ಕ್ವಶನ್ ಕೇಳ್ತಾನೆ ಗೊತ್ತಾ ಗೈಸ್? ನಮ್ಮ ಮ್ಯಾಮ್ ಹೆಂಗಿದ್ರು ಪಪ್ಪ,
ಕರ್ಗಿದ್ರು.
ಕರ್ಗಿದ್ರು ಬೆಳಗಿದ್ರು ಅಂತ ಕೇಳ್ತಾನೆ. ಲೋ, ನಿಮ್ಮ ಪಪ್ಪ ಬೇರೆಯವ್ರ ಥರ ಹುಡುಗಿರಿಗೆ ಮೆಸೇಜ್ ಮಾಡೋದು ನೋಡಲ್ಲ ಕಣೋ. ನಿಮ್ಮ ಪಪ್ಪನ ಬುದ್ಧಿ ಕಲಿಬೇಕು ಅಂದ್ರೆ ಹೇಳ್ತಿರೋ ನೀರು ಕುಡಿಬೇಕು. ಹಾಂ, ಎಲ್ಲರೂ ಹೋಗ್ತಾ ಇದ್ರೆ ಗೈಸ್, ಇವನು ಆ ಕಡೆ ಈ ಕಡೆ ಹುಡುಗಿರು ಹೆಂಗೆ ನೋಡ್ತಾನಲ್ಲ ಪಮ್ಮಿ, ನೋಡ್ತಾನೆ ನಿಂತ್ಕೊಬಿಡ್ತಾನೆ.
ಹ್ಮ್
ಏಳು ಕೆರೆಗೆ ನೀರು ಕುಡಿಬೇಕು, ನಿಮ್ಮ ಅಪ್ಪನ ಬುದ್ಧಿ ಬರಬೇಕು ಅಂದ್ರೆ ನಿಮಗೆ ಗೊತ್ತಾಯ್ತಾ?
ಹೆಂಗ್ ಹೋಗತ್ತದ?
ನನಗೆ ಗೊತ್ತಾದದು. ಹಾಂ, ನಾನೇ ಹುಡುಗ.
ಇಲ್ಲ.
ನಿಮ್ಮ ಪಪ್ಪನ ಬುದ್ಧಿ ಕಲಿ ಸಾಕು, ಬೇರೆ ಯಾರ್ದು ಕಲಿಬೇಡ, ಆಯಿತಾ? ಹಾಂ, ಇದೆಲ್ಲ ಮುಗಿಸಿ ನಾನು ಸ್ಕ್ಯಾನಿಂಗಲ್ಲಿ ಹಾರ್ಟ್ ಬೀಟ್ ಎಷ್ಟು ಬಂದಿದೆ, ಏನಂತ ಬಂದಿದೆ ಎಲ್ಲನೂ ನಿಮ್ಮ ಹತ್ರ ನಾನು ಶೇರ್ ಮಾಡ್ತೀನಿ.
ಇಲ್ಲಿ
ಶೇರ್ ಮಾಡಿಬಿಟ್ಟು ವೀಡಿಯೋ ಎಂಡ್ ಮಾಡಿಬಿಡ್ತೀನಿ, ಇಲ್ಲಾಂದರೆ ಸಿಕ್ಕಾಪಟ್ಟೆ ಲೆಂತ್ ಆಗಿಬಿಡುತ್ತೆ ವೀಡಿಯೋ. ಆ್ಯಂಡ್ ಅಬ್ಬಗೆ ಹೋಮ್ವರ್ಕ್ ಬರೆಸ್ಬೇಕು, ಆಲ್ರೆಡಿ ಫೈವ್ ಓ ಕ್ಲಾಕ್ ಆಗಿದೆ.
ಓಣ ಮಾಡ್ಬಿಟ್ಟಿದ್ದೀನಿ ಅಮ್ಮ.
ಸೊ ಇದೆಲ್ಲ ಮುಗಿಸ್ಬಿಟ್ರೆ ನಮಗೆ ಬೇಗ ಬೇಗ ಸರಿ, ಇಲ್ಲಾಂದರೆ packing I think eleven twelve ಆಗ್ಬೋದು, ಗೊತ್ತಿಲ್ಲ. ಯಾಕಂದರೆ ಟೂ ಡೇಸಿಂದ ಸ್ಟಾಕ್ ಬಿದ್ದುಬಿಟ್ಟಿದೆ ಅದು. ಏನಮ್ಮ? A for
A for apple, A A A.
B for ball, C for cat, D for dog.
B B B. C C cat. D D dog.
ಮಾಡುವ ನಮ್ಮ ಮಾಮನ ಹಾಕದ ಅಂತ ಮಾಡಿಸ್ತಾ ಇದ್ದೀನಿ. ಮಾಮ ಎಲ್ಲರೂ ಕೇಳ್ತಾ ಇದ್ರು, ನಿಮ್ಮ ದಾಣಿ ಮಾಮ ಅಂತೀರಲ್ಲ, ಆವತ್ತು ಪ್ರಮೋದ್ ಅವ್ರ ಬರ್ಡೇಗೆ ದಾಣಿ ಮಾಮ ಅವ್ರ ವೈಫ್ ಯಾಕೆ ಬಂದಿಲ್ಲ ಅಂತ. ಈ ಮಾಮಂಗೆ ಮದುವೆನೇ ಆಗಿಲ್ಲ ಗೈ. ನಾವು ಬೈತಾ ಇರ್ತೀವಿ ಬೇಗ ಆಂಟಿ ಕೊಡಿ ಅಂತ, ಅವ್ರ ಮದುವೆ ಆಯ್ತಾ ಇಲ್ಲ. ಆಫೀಸಲ್ಲಿದ್ದೀರಾ? ಜೋರಾ ಬಿಸ್ನೆಸ್ಸು?
ನಾಯಿ ಮರಿ ಅಲ್ಲಿ,
ಹ್ಮ್.
ನಾಯಿ ಮರಿ.
ಮನೆ ಮನೆ.
ಮಾಮ ಒಂದು ಮರಿ ಕೊಡಿ ಮಾಮ ಅಪ್ಪುಗೆ,
ಅವನ್ನೇ ನೋಡ್ಕೊಳಕ್ಕಾಗದು ಕಷ್ಟ.
ಒಂದು ಮರಿ ಕೊಡಿ ಅಪ್ಪುಗೆ.
ಹಾ.
ಕೇಳು ಮಾಮಗೆ,
ಸರಿ.
ಇದ್ರಲ್ಲಿ ಮಾತಾಡು ಮಾಮ ಜೊತೆ. ಮಾಮ ಅಲ್ಲ ತಾತ. ಆ್ಯಂಡ್ ಎಲ್ಲ ಕೆಲಸ ಮುಗಿಸಿ ನಾನು ವಿಡಿಯೋ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಬಟ್ ನಮ್ಮ ಮನೆ ಹತ್ರ ಏನೋ ಒಂದು ಪರ್ಸೆಂಟ್ ವಿಡಿಯೋ ಅಪ್ಲೋಡ್ ಆಗ್ತಾಯಿಲ್ಲ. ಅದು ನಾನು ಗುಡ್ ನ್ಯೂಸ್ ರಿವೀಲ್ ಮಾಡಿದ್ನಲ್ಲ, ಅದು ಏನು ಮಾಡೋಣ ಅಂತಲೇ ಗೊತ್ತಾಗದೆ ಪ್ರಮೋದ್ ಅವರು ಸರಿ ಆಯಿತು ಬಾ, ಒಂದು ರೌಂಡ್ ಹೋಗಿ ಅಪ್ಲೋಡ್ ಮಾಡ್ಕೊಂಡು ಬರೋಣ ಅಂತ ಅಂದರು. ಐಫೋನಲ್ಲಿ ಹೆಂಗೆ ಅಂದರೆ ಚಾರ್ಜ್ ಇಲ್ಲ ಅಂದರೆ ನೆಟ್ಟು ಅಷ್ಟು ಚೆನ್ನಾಗಿ ವರ್ಕ್ ಆಗಲ್ಲ. ನಂದ್ರಲ್ಲಿ ಬೇರೆ ಲೋ ಬ್ಯಾಟ್ರಿ ಆಗೋಯಿತು. ಹಾಗೆ ಹೋಗ್ತಾ ಇದ್ವಲ್ಲ, ಆರ್ ಎಮ್ ಸಿಗೆ ಹೋಗ್ಬಿಟ್ಟು ಸಾಮಾನೆಲ್ಲ ತೊಗೊಂಬಂದ್ಬಿಡೋಣ ಅಂತ ಹೋದ್ವಿ. ಆಲ್ರೆಡಿ ಟೈಮ್ ಆಗಿ ಕ್ಲೋಸ್ ಮಾಡ್ತಾಯಿದ್ರು. ಆ್ಯಂಡ್ ಇದನ್ನು ನನ್ನ ತಂಗಿ ಹೇಳ್ತಾಯಿದ್ಲು, ಅಕ್ಕ ನಾನು ಹೋಗಿದ್ದೆ, ನನಗೆ ಮೂಟೆನೇ ಹಾಕ್ಕೊಡ್ಲಿಲ್ಲ, ಸಾಮಾನೇ ತಂದು ಹಾಕ್ಕೊಡ್ಲಿಲ್ಲ ಗಾಡಿಗೆ ಅಂತ. ನಾವು ಬೈಕಲ್ಲಿ ಹೋಗಲಿ ಕಾರಲ್ಲಿ ಹೋಗಲಿ ಅವ್ರು ತಂದು ಹಾಕ್ಕೊಡ್ತಾರೆ. ಬಟ್ ನನ್ನ ತಂಗಿಗೆ ಯಾಕೆ ಹಂಗೆ ಮಾಡಿದ್ರು ಗೊತ್ತಿಲ್ಲ. ನಾನು ಹಂಗೂ ಕೇಳೋಣ ಅಂದ್ಕೊಂಡೆ ಅವ್ರಿಗೆ, ಇದೇ ಅಂಗಡಿಗೆ ಹೋಗಿದ್ಲು ಅವಳು. ಆ್ಯಂಡ್ ನಾವು ರೆಗ್ಯುಲರಾಗಿ ಸಾಮಾನು ತೊಗೋತೀವಲ್ಲ, ಆ ಅಂಗಡಿ ಬಾಗ್ಲಾಕಿತ್ತು. ಆದ್ದರಿಂದ ಇವತ್ತು ಚೇಂಜ್ ಬೇರೆ ಅಂಗಡಿಗೆ ಹೋದ್ವಿ. ನಾನು ಅಂದ್ಕೊಂಡೆ ಆಮೇಲೆ, ಅಯ್ಯೋ ಏನಕ್ಕಾದರೂ ಬಂದ್ವಪ್ಪ ಒಂದು ರೌಂಡು, ಸುಮ್ಮನೆ ನಾಲ್ಕು ಸಾವಿರ ರೂಪಾಯಿ ನೀರು ನಂಗೆ ಖರ್ಚಾಗೋಯ್ತಲ್ಲ ಅಂತ ಅಂದ್ಕೊಳ್ತಾ ಇದ್ದೆ. ನಾವು ಒಂದು ಆಯಿಲ್ ತೊಗೊಂಡ್ರು ನಮಗೆ ಗಾಡಿಗೆ ತಂದು ಹಾಕ್ಕೊಡ್ತಾರೆ. ಬಟ್ ನನ್ನ ತಂಗಿ ಹಾಗಂತ ಹೇಳ್ತಾ ಇದ್ಲು, ನೀವೇ ನೋಡ್ತಾ ಇರ್ಬೋದು, ಅವರೇ ತಂದು ಹಾಕ್ಕೊಡ್ತಾರೆ, ಆ ಥರ ಏನೂ ಇದು ಮಾಡಲ್ಲ ಆರ್ ಎಮ್ ಸಿನಲ್ಲಿ. ಆಮೇಲೆ ಹೆಂಗೋ ಹಿಂಗೋ ಮಾಡಿ ನಾವು ವಿಡಿಯೋ ಅಪ್ಲೋಡ್ ಮಾಡಿ ಆಮೇಲೆ ಮನೆಗೆ ಬಂದ್ವಿ. ಪ್ರಮೋದ್ ಅವ್ರು ಇವಾಗ ಸಾಮಾನೆಲ್ಲ ತೊಗೊಂಡು ಒಳಗಡೆ ಹೋಗ್ತಾ ಇದ್ದಾರೆ. ನಮ್ಮ ಮಾವ ಅಕ್ಕಿ ಮೂಟೆ ತೊಗೊಬರ್ತಾರೆ. ಯಾವಾಗ ಬಂದರೂ ಅಷ್ಟೇ ನಮ್ಮ ಮಾವ ಏನಾದರೂ ಸಾಮಾನು ತಂದರೆ ಹೆಲ್ಪ್ ಮಾಡ್ತಾರೆ ನಮಗೆ. Yes, first scanning one and half ಮಂತಲ್ಲಿ ನನಗೆ ಒಂದು ಅವಳಿ ಜವಳಿ ಮಗು ಏನಿಲ್ಲ, ಸಿಂಗಲ್ ಒಂದೇ ಮಗು ಇರೋದು. ಆ್ಯಂಡ್ ಹಾರ್ಟ್ ಬೀಟ್ ಬಂದು ಒನ್ ಫಾರ್ಟಿ ಸೇಮ್ ಅಪ್ಪುದ್ರಲ್ಲಿ ಹೆಂಗೆ ಒನ್ ಫಾರ್ಟಿ ಇತ್ತು ಸೇಮ್ ಇದರಲ್ಲೂ ಒಂದು ಚೂರು ವೇರಿಯೇಷನ್ ಇಲ್ಲ. ಆ್ಯಂಡ್ ಬೇಬಿ ಹಾರ್ಟ್ ಬೀಟೆಲ್ಲ ಕೇಳಿಸಿಸ್ತಾರೆ ಅವರು ನಮಗೆ. ಆ್ಯಂಡ್ ತುಂಬ ಚೆನ್ನಾಗಿದೆ ಬೇಬಿ ಕೂಡ. ನನಗೆ ಒನ್ ಆ್ಯಂಡ್ ಹಾಫ್ ಮಂತ್ಗೆ ಹಾರ್ಟ್ ಬೀಟ್ ಬಂದಿತ್ತು. ಕೆಲವೊಬ್ಬೊಬ್ಬರಿಗೆ ಒನ್ ಆ್ಯಂಡ್ ಹಾಫ್ ಮಂತ್ಗೆ ಬರಲ್ಲ, ಕೆಲವೊಬ್ಬೊಬ್ಬರಿಗೆ ಬರುತ್ತೆ. ಬರಲಿಲ್ಲ ಅಂದಾಗ ಏನು ಮಾಡ್ತಾರೆ ಅಂದರೆ ಇನ್ನೊಂದು ವಾರ ಪೋಸ್ಟ್ಪೋನ್ ಮಾಡ್ತಾರೆ. ಬಟ್ ಇವ್ರದ್ದು ಏನಿಲ್ಲ, ಚೆನ್ನಾಗೇ ಬಂದಿದೆ ನೋಡಿ. ನನ್ನ ಫೋಟೋ ತೆಗೆ ಹೆಂಗೆ ಅಲ್ಲಿ ಕ್ಲಿಕ್ ಮಾಡ್ದೆ. ಆ್ಯಂಡ್ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಅಲ್ಲಿ ತೋರಿಸ್ತಾರಲ್ಲ ಗೈಸ್, ಆ ಹಾರ್ಟ್ ಬೀಟ್ ಸೌಂಡನ್ನು ನಮಗೆ ಕೇಳಿಸ್ತಾರಲ್ಲ, ಸ್ವರ್ಗ ಅದು, ಅಷ್ಟು ಚೆನ್ನಾಗಿ ಕೇಳಿಸುತ್ತೆ. ಆ್ಯಂಡ್ ನೆಕ್ಸ್ಟು ಸ್ಕ್ಯಾನಿಂಗ್ ಬಂದು ನನಗೆ ತರ್ಟಿ ಫಸ್ಟಿಗೆ ಬರೆದಿದ್ದಾರೆ. ನನಗೆ ಇವಾಗ ಬಂದು ತ್ರೀ ಮಂತ್ಸ್ ಆಗಿದೆ. ತರ್ಟಿ ಫಸ್ಟು ನಾವು ತ್ರೀ ಮಂತ್ಸ್ ಸ್ಕ್ಯಾನಿಂಗ್ ಹೋಗಬೇಕು. ನಾನು ಹೇಳಿದ್ದೆ ಆ ಮುಂಚೆನೇ, ನಾನು ಕನ್ಸೀವ್ ಆದ್ರೂ ನಾನು ತ್ರೀ ಮಂತ್ಸ್ವರೆಗೂ ಹೇಳಲ್ಲ ಅಂತ. ಹಾಗೇನೆ ನಾನು ಬಚ್ಚಿಟ್ಟೆ. ಅಂದರೆ ಟಮ್ಮಿ ಅಷ್ಟು ಬಂದಿರಲಿಲ್ಲಲ್ಲ, ಅದರಿಂದ ಗೊತ್ತಾಗಿಲ್ಲ ಯಾರಿಗೂ. ಇನ್ನು ಇನ್ನೊಂದು ಏನಂದರೆ, ನಿನ್ನೆ ಮೊನ್ನೆ ರೊಟ್ಟಿ ವ್ಲಾಗ್ ಮಾಡಿದ್ವಲ್ಲ, ರೆಸಿಪಿ ವಿಡಿಯೋ, ಅದರಲ್ಲಿ ಪ್ರಮೋದ್ ಅವ್ರು ಏನು ಮಾಡಿಬಿಟ್ಟಿದ್ದಾರೆ, ನಾನು ರೊಟ್ಟಿ ಬೇಯಿಸುವಾಗ ಕರೆಕ್ಟಾಗಿ ಅದು ಹೊಟ್ಟೆ ಫೋಕಸ್ ಮಾಡಿದ್ದಾರೆ. ಅದು ಸುಮಾರು ಜನಕ್ಕೆ ಗೊತ್ತಾಗೋಗಿ ತುಂಬ ಜನ ಕಮೆಂಟ್ ಕೂಡ ಮಾಡಿದರು, ಕಾಣ್ತಾ ಇದೆ ನಿಮ್ಮ ಟಮ್ಮಿ, ನಮ್ಗೆ ಗೊತ್ತಾಯಿತು ನೀವು ಪ್ರೆಗ್ನೆಂಟ್ ಅಂದ್ಕೊಂಡು. ನನಗೆ ಇವಾಗ ಕರೆಕ್ಟಾಗಿ ತ್ರೀ ಮಂತ್ಸು. ಬಟ್ ಏನು ಕೆಲಸ ಮಾಡೋಕ್ಕಾಗಲ್ಲ, ಸುಸ್ತು, ಸಿಕ್ಕಾಪಟ್ಟೆ ಸುಸ್ತು, ಜಾಸ್ತಿ ಓಡ್ ಓಡಾಡೋಕ್ಕಾಗಲ್ಲ, ಜಾಸ್ತಿ ಮಲ್ಕೋಬೇಕು ಅನಿಸುತ್ತೆ, ಏನೋ ಒಂಥರ ಮೂಡ್ ಸ್ವಿಂಗ್ ಆಗುತ್ತೆ. ಅಡುಗೆ ಅಂತೂ ಸ್ಮೆಲ್ಲೇ ಆಗಲ್ಲ ನನಗೆ. ನನಗೆ ರೂಮಿಗೆ ಕಳಿಸಿ ಬಾಗಿಲ ಹಾಕಿ ಆಮೇಲೆ ಅಡುಗೆ ಮಾಡಿ ಹೊರಗಡೆ ಕರೀತಾರೆ. ನಾನು ಇವಾಗ ತಿಂತಾ ಇರೋದೇ ಒಂದು ಮೊಸರನ್ನ ಬಿಟ್ಟರೆ ಏನೂ ತಿನ್ನೋಕ್ಕಾಗಲ್ಲ. ಏನು ನೋಡಿದ್ರೂ ಊಟ ಬೇಡ ಅನಿಸುತ್ತೆ, ಸಾಂಬಾರು ನೋಡಿದ್ರೆ ತಿನ್ನೋಕ್ಕೆ ಆಗಲ್ಲ, ಆ ಥರ ಎಲ್ಲ ಫೀಲ್ ಆಗ್ತಾಯಿದೆ ನನಗೆ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ನೆಲ್ಲಿಕಾಯಿ ಮಾವಿನಕಾಯಿ ಅಂತೂ ಸಿಕ್ಕಾಪಟ್ಟೆ ತಿಂತಾಯಿದ್ದೀನಿ, ಅದೊಂದೇ ಹೋಗ್ತಾ ಇರೋದು. ಹುಳಿ ಉಪ್ಪು ಖಾರ ಇದನ್ನು ಚೆನ್ನಾಗಿ ತಿಂತಾಯಿದ್ದೀನಿ. ಇಷ್ಟೇ ಗೈಸ್. ತ್ರೀ ಮಂತ್ಸ್ ಸ್ಕ್ಯಾನಿಂಗ್ ಹೋದಾಗ ಏನಾಯಿತು ಏನೂ ಎಲ್ಲ ಹೇಳ್ತೀನಿ ನಾನು. ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ, I hope ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಯಾರೆಲ್ಲ ಬ್ಲೆಸ್ಸಿಂಗ್ಸ್ ಆ್ಯಂಡ್ ಕಂಗ್ರಾಟ್ಸ್ ಕಳಿಸಿದ್ರೆ ಎಲ್ಲರಿಗೂ thank you so much. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.